ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು ರೌಡಿಗಳ ಥರ ವರ್ತನೆ ಮಾಡ್ತಾರೆ ಅಂತ ಹೇಳಿದರು ಈಗ ಅಪ್ಪು ಅವರು ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲ್ಯಾಗ್ ಅವ್ರದ್ದು ಫೋಟೋ ಇತ್ತು ಫೋಟೋ ಹಾಕಿದರು ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು ಒಂದು ಕ್ವಶನ್ ಮಾಡಿದ್ರು ಇವ್ರು ಏನು ಮಾಡಿದ್ರು ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡಿಸೋ ತನಕ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವ್ರು ಬಿಟ್ರಾ ಹಾಗಾದ್ರೆ ಅದಕ್ಕೇನೆ ನೋಡಿ ಯಾವ್ದಂತ ತೋರಿಸ್ಬೇಕು ನೋಡಿ ಇವ್ರೊಬ್ರೇ ಏನು ಕೊಲೆ ಮಾಡಿಲ್ಲ ನಿಜವಾಗ್ಲೂ ನೀವೆಲ್ಲ ಪೋಟ್ರೆ ಏನಂದ್ರೆ ಪ್ರಪಂಚದಲ್ಲಿ ದರ್ಶನ್ ಒಬ್ಬ ವ್ಯಕ್ತಿ ಕೊಲೆನೇ ಇವನೊಬ್ಬನೇ ಕೊಲೆ ಮಾಡಿರೋದು ಇನ್ಯಾರು ಕೊಲೆ ಮಾಡಿಲ್ಲ ಖಂಡಿತವಾಗ್ಲೂ ಕೊಲೆ ಮಾಡಿಲ್ಲ ಅಂತವ್ರು ಅಲ್ವೆಲ್ಲ ಬೇಲ್ ಸಿಗತ್ತೆ ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ ಕೈವಾಡ ಖಂಡಿತವಾಗ್ಲೂ ಇದೆ ಪೊಲಿಟಿಷಿಯನ್ಸ್ ಕೈವಾಡ ಇದೆ ಅದಿಲ್ಲದೆ ಯಾವುದೇನೂ ಆಗಲ್ಲ ಒಂದು ಹೇಳ್ತೀನಿ ಹರನ ಆಗನೇ ಇಲ್ಲದೆ ಒಂದು ಎಲೆ ಕೂಡ ಅಲ್ಲಾಡಲ್ವಂತೆ ಆ ಥರ ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸು ಕೂತ್ಕೊಳ್ಳಿ ಅವ್ರು ಏನು ಆಡಿಸ್ತಾರೋ ಬುಗ್ರಿ ಆಡಿಸ್ದಂಗೆ ಆಡಿಸ್ಲಿ ಅವ್ರ ಒಳಗಡೆ ಇರಲಿ ಪರವಾಗಿಲ್ಲ ದರ್ಶನ್ ಅವ್ರ ಒಳಗಡೆನೆ ಇರಲಿ ಆಚೆ ನಿಜಾಂಶ ಬರ್ತಿದ್ಯಲ್ಲ ಆಚೆಟರು ಕ್ಯಾನ್ವಸಿಂಗ್ ಹೋಗ್ತಾ ಇದ್ರು ಮತ್ತೆ ಯಾರೇ ನಿಂತ್ಕೊಂಡ್ರೆ ಅದ್ರ ತಪ್ಪು ಮಾಡಿದ್ರು ಆಕ್ಚುಲಿ ಇದು ಕೆಲವೊಂದು ದರ್ಶನ್ ಸರ್ ಗೆ ಇದೊಂದು ಅನುಭವ ಆಗ್ಬೇಕು ಯಾಕೆಂದ್ರೆ ಒಳ್ಳೆಯದಕ್ಕೆ ಮಾತ್ರ ದರ್ಶನ್ ಸರ್ನ ಎಲ್ಲರೂ ಉಪಯೋಗಿಸ್ಕೊತಾ ಇದ್ರು ಕ್ಯಾನ್ವಸಿಂಗ್ ಅಂತೆ ಪೊಲಿಟೀಷಿಯನ್ನ ಇದಕ್ಕೆ ಯಾವುದೋ ಪ್ರಮೋಷನ್ಗಂತೆ ಫಿಲಮ್ ಪ್ರಮೋಷನ್ಗಂತೆ ಎಲ್ಲದಕ್ಕೂ ಉಪಯೋಗಿಸ್ತಿದ್ರು ಈಗ ಕಷ್ಟದಲ್ಲಿ ಕಷ್ಟದಲ್ಲಿದ್ದಾರೆ ನಿಜವಾಗ್ಲೂ ಮನ್ಸ್ ಮಾಡಿದರೆ ಫಿಲಮ್ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡಬೇಕಾಗಿತ್ತು ಅಡ್ವೊಕೇಟ್ ಜಗದೀಶ್ ಅವರಲ್ಲ ಅವ್ರ ಮನ್ಸ್ ಮಾಡಿದರೆ ಫಿಲಮ್ ಚೇಂಬರ್ ಅವರು ಅವ್ರ ಪ್ರೊಟೆಸ್ಟ್ ಮಾಡಬೇಕಿತ್ತು ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು ಇದು ಬಟ್ ಎಲ್ಲರೂ ಏನಂದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ ಬಟ್ ಎಲ್ಲದನ್ನು ದರ್ಶನ್ ಅವರು ನೋಡಲೇಬೇಕು ಖಂಡಿತವಾಗ್ಲೂ ನೋಡಬೇಕು ಆ್ಯಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗಬೇಕು ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನಿಸುತ್ತೆ ಕ್ಯಾನ್ವಸಿಂಗ್ ಹೋಗೋದು ಕ್ಯಾಂಪಿಂಗ್ ಹೋಗೋದು ಅದಕ್ಕೆ ಹೋಗೋದು ಇದಕ್ಕೆ ಹೋಗೋದು ಅಷ್ಟೇ ನಾನು ಇಷ್ಟು ಹೇಳಿದ್ದೀನಿ ಇನ್ನು ಅವರು ಹೊರಗಡೆ ಬರಲಿ ಅಂತ ನಾನು ಕಾಯ್ತಿದ್ದೀನಿ ಅಷ್ಟೇ ಸೊ ಎಲೆಕ್ಷನ್ ಟೈಮಲ್ಲಿ ಅವರು ಪಕ್ಷಕ್ಕೆ ಸಪೋರ್ಟ್ ಮಾಡಿದಂಥ ಇವಾಗ ಯಾಕೆ ಅವ್ರು ಬೆನ್ನೆಲಾಗಿ ನಿಲ್ತಿಲ್ಲ ಅಂತ ಅವರು ಬೇಲ್ ಸರ್ ಬಂದು ಹೊರಗಡೆ ಟ್ರೈ ಮಾಡ್ಬೋದಲ್ಲ ಯಾವ ಪಕ್ಷಕ್ಕೆ ಅವರೆಲ್ಲ ಇದು ಮಾಡಿದ್ದಾರೆ ಕ್ಯಾನ್ವಸ್ ಮಾಡಿ ನೋಡಿ ಡ್ಯೂರಿಂಗ್ ದ ಏನೋ ಇದು ಒಂದು ಎಲೆಕ್ಷನ್ ನಡೆಯುತ್ತೆ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಕ್ಯಾನ್ವಸಿಂಗ್ಗೆ ಕರೆ ಕರೀತಾರೆ ಅವರು ಆಗಲ್ಲ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ ಸೊ ಆ ರಿವೆಂಜು ಈ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ ದಟ್ಸ್ ವಾಟ್ ಐ ಕೆನ್ ಸಿ